ಹಾಯ್, ನಮಸ್ತೆ ಪುರೇಗ್ಲ. ಓಕೆ, ಇನ್ನಿತ್ತ ಬ್ಲಾಗ್ ಡ್ಯಾನಿಕ್ಲೆ ಒಂಜಿ ಹಿಡನ್ ಜೆಮ್ ಪಂಡ ಒಂಜಿ ಆತು ಶೋಕ್ದ ಒಂಜಿ ಜಾಗೆಗ್ಲೆ ತಗೊಂಡ್ಲೆ. ಅಂದು mysore ಇಪ್ಪುನ. ಹೆಚ್ಚಿನ ಜನಕ್ಲೆಗ್ ಈ ಜಾಗೆದ ಬಗ್ಗೆ ಗೊತ್ತೇ ಇಜ್ಜಿ. ಆಂಡ ಪೋಂಡ ಮಾತ್ರ ನಂಕ್ ಮಸ್ತ್ ಖುಷಿ ಆಪುಂಡು. ಸೊ ಆ ಜಾಗೆ ಓಲಿಪ್ಪುನು ದಾದ ನಿಕ್ಲೆಗ್ ಇನ್ ಡೀಟೇಲ್ ಆದ್ ಪನ್ಪೆ. ಉಂದು ವೆರಿ ಶಾರ್ಟ್ ಬ್ಲಾಗ್. ಆಕ್ಚುಲ್ ಆದ್ ಯಾನ್ ಈ ಪ್ಲೇಸ್ ಬ್ಲಾಗ್ ಮನ್ಪೊಡು ಇತ್ತನೆ ಅತ್ತ್. ಉಂದು ಒಂಜಿ ಅರ್ಜೆಂಟ್ ಅರ್ಜೆಂಟ್ ಮಂತ್ರ ಬ್ಲಾಗ್ ದಾದ ನಿಕ್ಲೆ ಮುಲ್ಪ ವೀಡಿಯೋ ಕ್ಲಿಪ್ ಪೂರ ಮಸ್ತ್ ಕಮ್ಮಿ ತಿಕ್ಕು. ಸೊ ಬಟ್ ಪ್ಲೇಸ್ ದ ಬಗ್ಗೆ ಡೀಟೇಲ್ ಆದ್ ಕೊರ್ಪೆ. ನಿಕ್ಲೆ ಪೋಯರ್ ನಿಕ್ಲೆ ಮಸ್ತ್ ಖುಷಿ ಅವು. ಬಲೆ, ಆ ಪ್ಲೇಸ್ ಎಂಚುಂಡು ತೂವೊಂದು ಬರ್ಕ. ಓಕೆ, ಈ ಪ್ಲೇಸ್ ಇಪ್ಪುನ ಒಲ್ಪ ಅಂದ್ ಪಂಡ ನಮ್ಮ krs ಬೃಂದಾವನ ಪೋಪತ ಆ ರೋಡ್ ಡೇ ಇಪ್ಪುನಂಚಿನ ಒಂಜಿ ಎಲ್ಯ ಜಾಗ ಅಂದು. ಉಂದು ಆಕ್ಚುಲಿ ನೆತ್ತ ಕರೆಕ್ಟ್ ಪ್ಲೇಸ್ ಲೊಕೇಶನ್ ಅವು ಪೂರ ಮುಲ್ಪ ಓಲ ನಂಕ್ ಕ್ಲಾರಿಟಿ ಆದ್ ಕೊರ್ರೆ ತಿಕ್ಕು. ದಾಯೆ ಪಂಡ ಒಂಜಿ ಮಸ್ತ್ ನೋಟಿಫೈ ಆಯಿನಂತನೆ ಜಾಗೆ ಅತ್ತ್. ಉಂದು ನಮನೆ ನಮ್ಮ ಓನ್ ಆದ್ ನಮ್ಮ ನಾಡೊಂದು ಪೋಪುನಂಚಿನ ಜಾಗ. ಅಂಚಾದ್ ಮುಲ್ಪ ಹೆಚ್ಚಿನಕ್ಲು ಬರೊಂದಿಜ್ಜೆರ್. ಕೆಲವೆರ್ ಪೂರ ಗೊತ್ತಿತ್ತಿನಕ್ಲು ಮಾತ್ರ ಬರ್ಪೆರ್. ಉಂದು ನಮ್ಮ krs ಪೋಪದ. ಇತ್ತೆ ಮೈಸೂರ್ದು krs ಪೋವೊಂದುಲ್ಲ ಅಂದ್ ಅಂಡ krs ಮುಟ್ಟ ಮುಟ್ಟ ಆನಗ, ಬೃಂದಾವನಗ್ ಮುಟ್ಟ ಮುಟ್ಟ ಆನಗ ಈ ಜಾಗ ತಿಕ್ಕುಂಡು. ಒಂಜಿ ಒಂಜಿ ಕಿಲೋಮೀಟರ್ ಡಿಸ್ಟೆನ್ಸ್ ಈ ಜಾಗ ತಿಕ್ಕುಂಡು. ನಮ್ಮ ಬ್ರಿಡ್ಜ್ ಇರ್ದ್ ಚೂರು ಪಿರ ಒಂಜಿ ಲೆಫ್ಟ್ ರೋಡ್ ಪೋತುಂಡು. ಇಂಚಿರ್ದ್ ಪೋನಗ krs ದ ಬ್ರಿಡ್ಜ್ ತಿಕ್ಕುಂಡು. ಐಟ್ ಚೂರು ಪಿರವೇ ಒಂಜಿ ಲೆಫ್ಟ್ ರೋಡ್ ಪೋತುಂಡು. ಅಲ್ಪ ನಮ್ಮ ಆಫ್ ರೋಡ್ ಮಂತೊಂದು ಈ ಜಾಗೆಗ್ ಪೋಲಿ. ಪಂಡ ನಿಕ್ಲೆ ಪೋನನೆ ಗೊತ್ತಾಪುಂಡು. ಈ krs ರೋಡ್ ಪೋನಗ ಲೆಫ್ಟ್ ಸೈಡ್ ಈ ಡ್ಯಾಮುದ ನೀರು ಪೂರ ಪೋಪುನ ಒಂಜಿ ನಿಕ್ಲೆ ತೋಜುಂಡು, ರೋಡ್ಗೆ ತೋಜುಂಡು. ಅಪಗ ನಮ ಆ ಲೆಫ್ಟ್ ಲೆಫ್ಟ್ಗೆ ಬನ್ನಗ ಲೆಫ್ಟ್ ಒಂಜಿ ರೋಡ್ ಪೋತುಂಡು. ಅಲ್ಪ ಕೆಲವರು ಪೂರ ಪೋವೊಂದಿಪ್ಪೆರ್. ಅಲ್ಪ ಕೇಂಡಲ ಪನ್ವೆರ್ ಏರ್ಲ ಪೋನ ಗೊತ್ತಾಪುಂಡು. ಸೂಪರ್ ಉಂಡು ಜಾಗ ಮಾತ್ರ, ಮಸ್ತ್ ಖುಷಿ ಆಪುಂಡು ತೂಯೆರೆ. ಇತ್ತೆ ನಿಕ್ಲೆ ವೀಡಿಯೋಡ್ ಆತ್ ದಾದ ನೀರು ಪೋಪುನ ಆಂಡ ಪೋಯಿ ಬೊಕ್ಕ ನಿಕ್ಲೆ ಗೊತ್ತಾಪುಂಡು ಏತ್ ಶೋಕುಂಡು ಪಂಡ ಆ ಡ್ಯಾಮು. ಆ ಡ್ಯಾಮ್ ದ ಮುಲ್ಪ ಪೂರ ಈ ಡ್ಯಾಮ್ ದ ಗೇಟ್ ಪೂರ ಓಪನ್ ಆಂಡ ಮಸ್ತ್ ನೀರು ಇಪ್ಪುಂಡು. ಅಪ ಪೋಯೆರೆ ಬುಡ್ಪುಜೆರ್. ಬಟ್ ಇತ್ತೊಂದು ಡ್ಯಾಮ್ ದ ಕೆಲವು ಎಕ್ಸೆಸ್ ಆಯಿನ ನೀರು ಪೂರ ಮುಲ್ಪ ಬುಡೊಂದಿಪ್ಪೆರ್. ಅಂತೂ ಸೂಪರ್ ಉಂಡು. ಫೋಟೋ ಪೂರ ದೆಪ್ಪೆರೆ ಅಂತೂ ಪಂಡುನ ಜಾಗ.
ಈವನ್ krs ನಮ್ಮ ಬೃಂದಾವನಗಿರ್ದಲ ಸೂಪರ್ ಸೀನರಿ ಮುಲ್ಪ ಉಂಡು. ಸೊ ಒಂಜಿ ವೇಳೆ ನಿಕುಲು mysore ಬನ್ನಗ krs ಬೃಂದಾವನ ಮೀನ್ ಪ್ಲಾನ್ ಪಾಡ್ಯರ್ಂಡ ಈ ಜಾಗೆನ್ ಕವರ್ ಮನ್ಪೊಲಿ. ದಾಲ ಒಂಜಿ 15 to 20 minutes time spend ಮಂತುದು ನಿಕ್ಲೆ ಈ ಜಾಗೆನ್ ಕವರ್ ಮಂತೊಂದು ಪೋಲಿ. ಸೊ ಮಸ್ತ್ ಖುಷಿ ಆಪುಂಡು ಅವೇ. ಎಕ್ಸಾಕ್ಟ್ ಲೊಕೇಶನ್ ನಮ್ಮ krs ಪೋನಾಗ ಲೆಫ್ಟ್ ಸೈಡ್ krs ಮುಟ್ಟ ಮುಟ್ಟ ಆನಗ ಒಂಜಿ ಲೆಫ್ಟ್ ಸೈಡ್ ಒಂಜಿ ರೋಡ್ ಉಂಡು. ಅಲ್ಪ ಕೇಂಡರ್ನ ಏರ್ಲ ನಿಕ್ಲು ಉಂತದ್ ಪಂಡರ್ನ ಅಕ್ಲು ಪನ್ಪೆರ್ ಮುಲ್ಪ ಡ್ಯಾಮ್ದ ಅಲ್ಪ ನೀರು ಬುಡ್ಪುನ ಒಂಜಿ ಜಾಗ ಉಂಡು ಅತ್ತ ಪಂಡ ಅಕ್ಲು ಸಾಯ್ ತೋಜಾವೆರ್. ಸೊ ಓಕೆ, ಇಂದು ಆಯ್ತು ಇನ್ನಿತ ಮಿನಿ ವ್ಲಾಗ್. ವಿಡಿಯೋ ಇಷ್ಟ ಲೈಕ್ ಮನ್ಪುಲೆ, ಅಂಚನೆ ನನಾತ್ ಹೆಚ್ಚಿನ ಕಂಟೆಂಟ್ ನಿಕ್ಲೆ ಸಪೋರ್ಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Okay, until then see you, bye bye.